ಬರ್ಗರ್ ತಿನ್ನೋದು ಗೊತ್ತಿಲ್ಲ ನಿನಗೆಲ್ಲ. ತಿನ್ನೋದು ಸಾಕಾ?
ಸಾಕು. ಕಡೆಗೂ ನಾನು ಇಷ್ಟಪಟ್ಟದ್ದು ಏನೇನು ಕೇಳಿನ ಅದನ್ನೆಲ್ಲ ಕೊಡಿಸ್ದ.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Welcome back to Khiladi Jodi YouTube channel.
So ಏನಪ್ಪ ಅಂದರೆ ಇವತ್ತು ಶನಿವಾರ. ಮನೇಲಿ ಕುಂತು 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 ಬೇಜಾರಾಗೋಗ್ಬಿಡ್ತಿ. ಸ್ವಲ್ಪ ಹೊರಗೆ ಹೋಗಂ ಬಾ ಅಂತಂತ ಪ್ಲ್ಯಾನ್ ಮಾಡಿ ಹೊರಗೆ ಹೋಗ್ಬೇಕಂತ. ಸೊ ಎಲ್ಲಿಗೆ ಹೋಗ್ಬೇಕಂತಂದ್ರೆ ಇವಾಗ ನಮ್ಮ ಸಾಣಿ ಕರ್ಕೊಂಡು ಎಲ್ಲಿಗೆ ಹೋಗೋಕ್ಕಾಗಲ್ಲ. ಗಾಡಿ ತಗೊಂಡು ಬೈಕಲ್ಲಾದರೂ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಸಣ್ಣ ಹುಡುಗಿ ಬೇರೆ, ಮತ್ತು ಚಳಿ ಜಾಸ್ತಿ, ಅಪ್ ಆ್ಯಂಡ್ ಡೌನ್ ಹೋಗಿ ಬರೋಕೆ ದೂರ ದೂರ ಅಕ್ಕಪಕ್ಕ ಪ್ಲೇಸ್ ಇದ್ದಾವೆ, ದೂರ ದೂರ ಇದ್ದಾವೆ. ಇಲ್ಲಿ ಅಕ್ಕಪಕ್ಕ ಯಾವ್ದು ಹೋಗ್ಬೇಕಂತಂದ್ರೆ ತುಂಬ ದಿವಸ ಆಯ್ತು ನಾವು ಮಾಲ್ ಆಫ್ ಏಷ್ಯಾ ಹೋಗಿಲ್ಲ.
ಅದಕ್ಕೆ ಮಾಲ್ ಆಫ್ ಏಷ್ಯಾಕ್ಕೆ ಹೋಗ್ಬೇಕಂತ ಪ್ಲ್ಯಾನು, ಹೋಗ್ಬೇಕೀಗ.
ಹೋಗ್ಬೇಕು, ಸುಮ್ಮನೆ ಹೋಗಿ ಬರೋಣ, ನೋಡ್ಕೊಂಬರಮ್ ಏನೇನು ಹೊಸ ಏನೇನು ಆಗೈತಿ, ಮಾಲ್ ಆಫ್ ಏಷ್ಯಾ ಚೇಂಜ್ ಆಗೈತೆ ಏನು.
ಭಾಳ ದಿನ ಆಯ್ತು ಹೋಗೇ ಇಲ್ಲ, ಅದಕ್ಕೆ.
ತುಂಬ ದಿವಸ ಆಯ್ತು, ಭಾಳ ದಿವಸ ಯಾವಾಗೋ ಹೋಗಿದ್ವಿ, ಮತ್ತೆ ಹೋಗೇ ಇಲ್ಲ. ಇಲ್ಲೇ ಹತ್ರ ಆಗುತ್ತೆ ಮಾಲ್ ಆಫ್ ಏಷ್ಯಾ. ಸೊ ಹೊಂಟೀವಿ ಬರ್ರಿ, ನಿಮಗೂ ತೋರಿಸ್ತೀನಿ, ಹೊಂಟೀವಿ ನಾವು.
ಭಾಳ ದಿನ ಆಯ್ತು ನೋಡ್ಲಾರ್ದ ಅಂತ.
ಸೊ ಬರ್ರಿ ಹೋಗಮ್ರಿ, let's go.
ಕೊಬ್ಬರಿ ನೋಡ್ರಿ ಹೆಂಗ್ ಡಿಸೈನ್ ಡಿಸೈನ್ ಮಾಡ್ರ.
ಹೂವು ಅದು ಇದು.
ಹೊಸಾದ ಕಂಡಿಡ್ದಾರ ಯಾರೋ ನೋಡ್ರಿ. ಮಾಲ್ ಆಫ್ ಏಷ್ಯಾ ಇವತ್ತು ಫುಲ್ ರಶ್. ಇನ್ನೊಂದು ಏನಪ್ಪ ಅಂತಂದ್ರ ಇಲ್ಲಿ ಜಾತ್ರೆ ಅದ ನಾಳೆಗೆ, ಫುಲ್ ಜನ ಲೈನ್ ಹತ್ಬಿಟ್ಟೈತಲ್ಲಪ್ಪಿ.
ನಾವಿವಾಗ ಬರಕತ್ತಿ ಯಾವತ್ತೂ ಆಗ್ಲಾರ್ದ ಟ್ರಾಫಿಕ್ ಅಲ್ಲಿ ಆ ಜಾಗದಾಗ ಹಾಕಬೇಕು, ಯಾವತ್ತೂ ಆಗಿಲ್ಲ.
ಅದು ವರ್ಷಕ್ಕೆ ಒಂದೊಂದ್ ಸತಿ ಆಗುತ್ತೆ, ವರ್ಷಿಗೆ ಒಂದ್ಸತಿ ಜಾತ್ರೆ ಮಾಡ್ತಾರೆ.
ಹಾಂ,
ಎಲ್ಲ ರೈತರುಗಳು ಬರ್ತಿರ್ತಾರೆ ಊರಿಂದ ಬಂದು ಕಾಳುಗಳು ಅವೆಲ್ಲ ವ್ಯಾಪಾರ ಮಾಡಿಸ್ತಾರ.
ಕಮ್ಮಿ ರೇಟಿಗೆ, ಕಮ್ಮಿ ರೇಟಿಗೆ ಮಾರ್ತಿರ್ತಾರೆ.
ಕಮ್ಮಿ ರೇಟಿಗೆ ಮಾಡ್ತಿರ್ತಾರ ಅಂತೇಳಿ ಜಾಸ್ತಿ ತಗೊಂಡವ್ರು ಬರ್ತಾರೆ.
ಈ ಕಡೆ ಬಾ, ಈ ಕಡೆ ಬಾ.
ಹಿಂಗ್ ಬಾ, ಹಿಂಗ ಹೋಗು, ಒಳಗಿಂದ ಹೋಗ್ಬೇಕು ನೋಡ್ರಿ.
ಕ್ಯಾಮ್ರಾ
ನೋಡ್ರಿ ಕ್ಯಾಮ್ರಾ ನೀಟಾಗೆ ಐತಿ ನಮ್ದು ನೋಡ್ರಿ.
ಕ್ಯಾಮ್
ಕ್ಯಾಮ್ರಾ ಸಂದ ಅದಕ್ಕೆ ನೀಟಾಗಿ ಐತಿ ಅಂತ ನೋಡ್ರಿ. ಮಲ್ಲಪೇಶಿನಾಗ ಏನೇನೋ ಇರ್ತಾವ, ಏನೇನೋ. ಇವತ್ತೊಂದು
ನೋಡ್ಗ, ಇದೆಲ್ಲ ಇದ್ದಿದ್ದಿಲ್ಲ ಫಸ್ಟ್. ಇದೇನು ಯಾವುದೋ ತಮಾಷೆ.
ಇದು ಏನೋ ಕೇಕ್ ಹಾಕ್ಯಾರ, ಅರುಣ್ ಐಸ್ ಕ್ರೀಮ್ ಕೇಕ್ ಅಂತ.
ಇದೊಂಥರ ಇವತ್ತು ನೋಡಕ್ ಬೇರೆ ತರ ಐತಿ. ಏನೋ ಮಾಡಕತ್ತಾರ ಇಲ್ಲಿ ಹೊಸ್ದಾಗಿ, ಅದೇ ಹೊಸ್ದಾಗಿ ಏನೋ ಅಂಗಡಿ ಮಾಡತ್ತಾರ.
ಯಾವ್ದೋ
ಮತ್ತೇನ್ ಮಾತಾಡ?
ಬೇರೆ ಯಾವುದೋ ಒಂದು ಮಾಲ್ ಆಫ್ ಏಷ್ಯಾಕ್ಕೆ ಬಂದೀವಿ ಅನ್ಸಕತ್ತಿಲ್ಲ, ಬೇರೆ ಯಾವುದೋ ಮಾಲಿಗೆ ಬಂದೀವಿ ಅನ್ಸ.
ಹೌದು, ಸ್ವಲ್ಪ ಚೇಂಜಸ್ ಆಗೈತಿ ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಫುಲ್ ಚೇಂಜಸ್ ಆಗ್ಬಿಟ್ಟೈತಿ. ಅದಕ್ಕೆ ಈಗ ಒಳಗ ಹೋಗ್ರಿ ಮ್ಯಾಲೆಲ್ಲ. ನಮ್ಮ ಸಾನ್ವಿ ಕರ್ಕೊಂಬಂದಿಲ್ಲ, ಕರ್ಕೊಂಬಂದ್ರ ನೋಡಕ್ಕ ಬಿಡಲ್ಲ ಆಕಿಗೆ, ಒಬ್ರು ನೋಡ್ಕರ್ ಇರ್ಬೇಕು.
ಲಾಗ್ ಮಾಡಕನು ಬಿಡಲ್ಲ ಆಕಿ.
ಬೈಕ್ ನೋಡ್ರಿ ಎಷ್ಟ್ ಮಸ್ತ್ ಐತಿ ಬೈಕ್, ಚಂದ ಐತಲ್ಲ ಬೈಕ್.
ಏನೋ ಮಾಡ್ರಿ.
ಅದು ಬೈಕ್ನು ಇಟ್ರ ನೋಡ್ರಿ.
ರೊಕ್ಕ ರೊಕ್ಕ ಚಂದ ಇಲ್ಲ,
ರೊಕ್ಕ ಬಿ ಚಂದ ಅದ. ರೊಕ್ಕ ಕಾಸಿದ್ದಂಗ ಕಜಾಯ, ಕಾಸಿದ್ದಂಗ ಕಜಾಯ.
ಎಲ್ಲ ಚಂದ ಕಾಣಿಸ್ತಾವ ಮಾಲ್ ಆಫ್ ಏಷ್ಯಾದಾಗ ಬಂದ್ರ, ರೊಕ್ಕ ಚಂದ ಇರ್ಬೇಕು ಅವ್ನು.
ವಾಚ್ಗಳು ಯಾವ ಡ್ರೆಸ್ ಹಾಕಿಲ್ಲ ನೋಡ್ರಿ, ಮಾಡೆಲ್ ಡ್ರೆಸ್, ಬ್ಯಾಗ್ಸ್ ಅಲ್ಲ. ನೋಡ್ದೆ ಇರೋರಿಗೆ ಸ್ವಲ್ಪ ಕಾಣಿಸ್ಲಿ
ಎಲ್ಲಾರು ನೋಡಿರ್ತಾರೆ ಇಲ್ಲಿ ಬೆಂಗಳೂರಾಗ ಇರೋರು ಯಾರು ನೋಡಿಲ್ಲ ಹೇಳ್ರಿ ಮಾಲ್ ಆಫ್ ಏಷ್ಯಾನ.
ಅಲ್ಲ. ಯಾರನ್ನೋ ಒಬ್ರು ನಮ್ಮ ಅಂದ್ರ
ಏನಂದ್ರ ಮನ್ಯಾಗ ಕುಂತ ನಮಗೆ ಭಾಳ ಬ್ಯಾಸರ ಆಗತ್ತಿ, ಅದಕ್ಕೆ ನೋಡೋಣ.
ಮನ್ಯಾಗಿದ್ದು ಇದ್ದು ನಮ್ಗೆ ಒಂಥರ ಬೇಜಾರು. ಇದ್ದಲ್ಲೇ ಇದ್ಬಿಟ್ರ ಎಲ್ಲಿ ಹೊರಗೆ ಹೋಗಿಲ್ಲ ಅಂದ್ರೆ ಒಂಥರ ಅನ್ಸ್ಬಿಡುತ್ತಲ್ಲ, ಅದ್ರ ಸಂಬಂಧ ಹೊರಗೆ ಬಂದಿದ್ದೇವೆ ಈಗ.
ಇದು ನೋಡಿ ವಿಡಿಯೋ ಹಾಕಿ.
ನೋಡ್ರಿ ಇಲ್ಲಿಂದ ಮ್ಯಾಲಿಂದ
ಹಿಂದಕ್ಕೆ
ಇದೇನೋ ಗಿಟಾರ್ ಗಿಟಾರ್ ಅಂತಿದೆ ಮಾಡ್ತಾನೆ ಈಗ. ಕೆಳಗ್ ನೋಡ್ರಿ ಎಲ್ಲ ಫುಲ್ ಸಾಂಗ್ ನೋಡ್ಬಿಡ್ರಿ ಒಂದ್ಸತಿ ಇಲ್ಲಿಂದ.
ನೀವು ಹಾಗೆ ಮಾಲ್ ಆಫ್ ಏಷ್ಯಾಕ್ಕೆ ಬರ್ತೀರ, ಚಂದ ಐತಿ. ಇಲ್ಲಿ ಆದ್ರೆ ಇಲ್ಲಿ ಬಂದ್ರ ಟೈಮ್ ಹೋಗಿದ್ದಾಗ ಗೊತ್ತಾಗಲ್ಲ ಅಲ್ಲ. ಅಷ್ಟು ಅಷ್ಟು ಜನ ಬರ್ತ.
ಹೊರಗ್ ಬಂದೆ ಫುಲ್.
ಇವತ್ತು ಶನಿವಾರ ಅಂತ ಅಷ್ಟು ಜನ ಬಂದಾರ, ಇಲ್ಲಾಂದ್ರೆ
ಡೈಲಿ ಇಷ್ಟೊಂದ್ ಜನ ಏನ್ ಇರಲ್ಲ, ಇವತ್ ಮಾತ್ರ.
ಇನ್ನ ಭಾಳ ಅದ ಮ್ಯಾಗ ನೋಡೋ. ಅರ್ಥ ಆಯ್ತಾ?
ಅರ್ಥ ಆಗಿಲ್ಲ, ಅರ್ಥ ಮಾಡ್ಸಿ ಏನು
ಇಲ್ಲಿ ನೋಡ್ರಿ ನೋಡ್ರಿ ಈಗ ಏನು ಆಕಿ ಲಿಫ್ಟ್ ಮೇಲೆ ಕರೆಕ್ಟ್ ನಿಂದ್ರಕ್ ಆಗಲ್ಲ ಅಲ್ವ ಮಮತಾ?
ಅಂಜಿಕ್ ಬರುತ್. ನಾನು ಇವಾಗ ಇವಾಗ ಕಲ್ತೀನಿ. ಫಸ್ಟಿಗೆ ಏರಕ್ಕೆ ಬರ್ತಿರ್ಲಿಲ್ಲ ಲಿಫ್ಟಿನಾಗ.
ಏರಕ್ ಬರಲ್ಲ ಆಕಿ, ಸಡನ್ಲಿ ಕನ್ಫ್ಯೂಸ್ ಆಗ್ಬಿಡ್ತಾಳ.
ಕನ್ಫ್ಯೂಸ್ ಅಲ್ಲ ನಂಗೆ ಫಸ್ಟಿಗೆ ನಾನು ಲಿಫ್ಟಿನಾಗ ಬರ್ತೀನಿ.
ನೋಡ್ರಿ ಇದು ರ್ಯಾಡೋ ವಾಚ್, ಈ ವಾಚ್ ಹಾಕ್ಕೋಬೇಕು, ಭಾರಿ ಇದೆ. ಯಾವತ್ತ ಅಂತನಪ್ಪ ವಾಚ್ ಇದನ್ನ ಯಾವಾಗ ಕೊಡಿಸ್ತೀನಿ ನನಗೆ?
ಸದ್ಯದಲ್ಲಿ ಶೀಘ್ರದಲ್ಲೇ ಕೊಡ್ಸ.
ರ್ಯಾಡೋ ವಾಚ್ ಭಾಳ ಇಷ್ಟ ಅಂದ್ರೆ ರ್ಯಾಡೋ ವಾಚ್ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ತಗೊಂತೀನಿ ಯಾವಾಗ ತಗೊಂತೀನಿ. ಸೊ ಮಮತಾ ಏನ ಕೇಳಾಕತ್ತಾಳಂತ, ಏನ ಮಾತಾಡ್ತಾಳಂತ ಕೇಳ್ರಿ.
ಹಾ,
ಏನು
ನಿಂಗೊಂದು ಚಾಲೆಂಜ್ ಕೊಡ್ತೀನಿ ಇವತ್ತು.
ನಾನು ಕೇಳಿದ್ದೆಲ್ಲ ಕೊಡ್ಸ್ತೀನಿ.
ಕೇಳಿದೆಲ್ಲ ಕೊಡ್ಸೋಕ್ಕಾಗಲ್ಲ ಇಲ್ಲಿ ಮಾಲ್ ಆಫ್ ಏಷ್ಯಾದಾಗ. ಏನ ತಿನ್ನಕ್ಕಾದ್ರೆ ಕೊಡಿಸ್ಬೋದು.
ಹ್ಞೂ, ಅದೇ ತಿನ್ನಕ್ಕೆ ಕೇಳಿದ್ದೆಲ್ಲ ಕೊಡಿಸ್ತೀರ?
ತಿನ್ನೋದ್ರ ಕೇಳಿದ್ ಕೊಡಿಸ್ತೀನಿ. ಆದ್ರೆ ಇಲ್ಲಿರೋ ಐಟಮ್ಸ್, ಇಲ್ಲಿರೋ ಬೆಲೆ ಅಷ್ಟು ರೊಕ್ಕಿಲ್ಲಮ್ಮ.
ಕೊಡಿಸ್ತ ಪಕ್ಕ.
ತಿನ್ನಕ್ಕೆ ಹೇಳಿ, ತಿನ್ನಕ್ಕೆ ಕೊಡಿಸ್ತೀನಿ.
ಮತ್ತೆ ತಿನ್ನಕ್ಕೆ ನಾನು ಕೇಳಿದ್ದು. ಇಲ್ಲಿ ನೀನು ಇಲ್ಲಿರೋ ಅಂಗಡಿಗಳೆಲ್ಲ.
ತಿನ್ನೋದಂದ್ರೆ ಇಲ್ಲಿ ಎಲ್ಲಿ ಅಡ್ಯಾಗಿಲ್ಲ, ಮ್ಯಾಕ್ ಹೋಗ್ಬೇಕು ಫುಲ್ಲು.
ಮ್ಯಾಕೆ?
ಮ್ಯಾಕ್ ಇವಾಗ ಹೋಗ್ಬಿಡಮ್ಮ.
ಏನು ನೋಡಿವಲ್ಲ ನಾವು, ಆಲ್ಮೋಸ್ಟ್ ಎಲ್ಲ ನೋಡೀವಿ. ಮ್ಯಾಕ್ ಹೋಗಿ ಏನೇನು ತಿನ್ನು.
ಸೊ ಬರ್ರಿ, ಮಮತಾಗ ಏನೋ ತಿನ್ನಂಗಾಯ್ತಂತ ಮ್ಯಾಕ್ ಹೋಂಬ್ರಿ. ಮ್ಯಾಕ್ ಟಾಪಿಗೆ ಐತೆ ತಿನ್ನೋದ ಐಟಮ್ಸ್ ಎಲ್ಲ, ಅಲ್ಲಿಗೆ ಹೋಂಬ್ರಿ.
ಹಾಂ.
ಸೊ ಇಲ್ಲಿಗೆ ಬಂದೀವಿ. ಏನು ಬೇಕಪ್ಪ, ಏನು ತಿಂತಿ?
ಬರ್ಗರ್.
ಆ
ಬರ್ಗರ್.
ಬರ್ಗರ ಮತ್ತೆ?
ಸದ್ಯಕ್ಕೆ ಅಷ್ಟು ಕೊಡ್ಸು, ಆಮೇಲೆ ನೋಡ.
ಫಸ್ಟ್ ಅದೊಂದು ತಗೊಂಬಂದು ತಿಂದ ಮೇಲೆ ಡಿಸೈಡ್ ಮಾಡ್ತೇನೆ.
ಒಂದೊಂದಾಗಿ ಹೇಳ್ತೀನಿ, ಎಲ್ಲ ಒಮ್ಮಲಿಗೆ ಹೇಳ್ಬಿಟ್ರ ಪಾಪ ನಿನಗೆ ಇದಾಗಲ್ಲ, ಕಷ್ಟ ಆಗಲ್ಲ.
ಸೊ ಅಲ್ಲಿ ಬರ್ಗರ್ ಮಾರಕತ್ತಾರ, ಬರ್ರಿ ಹೋಗಿ ತಗೊಂಬ್ರಿ. ಇಲ್ಲ. ಸೊ ಗಾಯ್ಸ್, ಬರ್ಗರ್ ಆರ್ಡರ್ ಮಾಡೈತಿ, ಬರಕತೈತಿ ಇದು. ಆದ್ರೆ ತಲೆ ಬ್ಯಾನೆ ಐತೆ ನೋಡ್ಗ. ತಗೊಂಡಿರೋ ಎರಡು ಬರ್ಗರ್ಗೆ ಇಷ್ಟು ದೊಡ್ಡದು ಬಿಲ್. ಸೊ ಗಾಯ್ಸ್, ಬರ್ಗರ್ ಎರಡು ಕೊಡಕ ಯುದ್ಧ ಮಾಡಿಸ್ಬಿಟ್ರಿ ನನ್ನ ಕಡೆ. ಆ ಆ್ಯಪ್ನ್ಯಾಗ ಹೋರು, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತೇಳಿ. ಅವ್ರು ಡೈರೆಕ್ಟ್ರ್ ಕ್ಯಾಶ್ ಕೊಟ್ಟು ತಗೊಂಡಿಲ್ಲ ಒಟ್ಟ. ಮತ್ತೆ ಹೋಗ್ಬಿಡ್ತು ಅಲ್ಲಿ ಇದು ಮಾಡಿದ್ಮೇಲೆ ಕೊಟ್ರು. ಅದಕ್ಕೆ ಇಷ್ಟು ಉದ್ದ ಒಂದು ಬಿಲ್ ಕೊಟ್ರು.
ಬಿಲ್ ನೋಡ್ರಿ.
ಏನೋ ಮಾಲ್ ಆಫ್ ಏಷ್ಯಾನ ಖರೀದಿ ಮಾಡೋದಿರ್ತಾರ. ಸೊ ಬರ್ರಿ, ಬರ್ಗರ್ ಟೇಸ್ಟ್ ನೋಡಂಬ.
ನೋಡ್ರಿ, ಬರ್ಗರ್ ತಿಲ್ಲಕತ್ತ. ಹೆಂಗೈತಿ? ಮಸ್ತ್ ಐತ್ಯಾ? ನೋಡ್ರಿ, ಇಷ್ಟೆಲ್ಲ ತಗೊಂಬಂದ.
ಓ, ಜಿಮ್ಮಿಗೆ ಹೊಂಟೀನಿ.
ಸೊ
ಜಂಕ್ ಫುಡ್ಸ್ ತಿನ್ಬಾರ್ದಂತ ಮಾಡಿದ್ದೆ. ಆದ್ರೆ ನಮ್ಮ ಜಿಮ್ ಟ್ರೈನರ್ ಏನಾದ್ರಪ್ಪ ಅಂದ್ರೆ, ಒಂದು ವಾರ ಮಟ್ಟ ನಿನಗೆ ಇಚ್ಛೆ ಬಂದಿತ್ತೇನ, ಒಂದು ವಾರ ಆದಮೇಲೆ ಡಯಟ್ ಮಾಡ್ಬೇಕು, ಫುಲ್ ಏನು ಜಂಕ್ ಫುಡ್ ಏನು ತಿನ್ನಂಗಿಲ್ಲ ಅಂತ ಹೇಳ್ಯಾರ. ಅದಕ್ಕೆ ಈ ವಾರನೇ ನನಗೆ ಇಷ್ಟ ಬಂದಿದ್ದು ತಿನ್ಬೋದು.
ಅದಕ್ಕೆ ಮೇಯಕತ್ತ ನೋಡ್ರಿ, ಒಂದ್ ವಾರ ತಿನ್ನ ಅಂದಾರಂತ, ಒಂದ್ ವಾರ ತಿನ್ಬಾರ್ದ.
ಒಂದು ವಾರದ ಮಟ್ಟ ನಾನು ಇಷ್ಟ ಬಂದಿದ್ದು ತಿನ್ನೋದು. ನೆಕ್ಸ್ಟ್ ವಾರದಿಂದ ಅವ್ರ ಮಾತು ಕೇಳ್ಬೇಕಾಗತ್ತೆ. ಏನು ಜಂಕ್ ಫುಡ್ಸ್ ತಿನ್ನಂಗೆ ಆಗಲ್ಲ. ಎಷ್ಟು ಈ ವಾರ ಒಂದ ಮಟ್ಟ ಏನನ ತಿನ್ನಂದಾರ ಅದಕ್ಕೆ.
ಅಲ್ಲ, ಅದು ಇದ ಹತ್ಬಿಟ್ಟೈತಿ.
ನಾವು ಐತಲ್ಲ, ಬರ್ಗರ್ ತಿನ್ನೋದು ಗೊತ್ತಿಲ್ಲ ನಿನಗಲ್ಲ?
ಸಾಸ್ ಐಕಂತ ತಿನ್ಬೇಕು.
ಹಾ.
ಸಾಸ್ ಐಕಂತ ತಿನ್ಬೇಕು.
ಟೇಸ್ಟ್ ಬರುತ್ತಾನ?
ಬ್ಯಾಡ.
ನೀ ಗೆದ್ದಾನ 2000 ಗೆದ್ದಾನ. ಇಲ್ಲೆಲ್ಲ ಏನ್ ಗೇಮ್ ಆಡಕ್ ಆಗತ್ತ ನಮಗ? ನನಗಲ್ಲಿ ಗೇಮ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ನೋಡ್ರಿ, ಶೂಟರ್ ಮಾಡ್ಲತ್ತಾರ, ಶೂಟರ್. ಇವನ್ ಎಲ್ಲಾ ಗೇಮ್ ಟ್ರೈ ಮಾಡ್ತೀನಂತ ನೋಡ್ರಿ. ದಂಡ ಅಂತ ಎಸ್ಬಿಡ್ತಾನ. ಚಾಕ್ಲೇಟ್ ನೋಡ್ರಿ, ಚಾಕ್ಲೇಟ್, ಚಾಕ್ಲೇಟ್. ಅಲ್ಲಿ ನೋಡ್ರಿ, ಗೊಂಬಿದು ಒಳಗ ಗೊಂಬಿ ಬರುತ್ತಂತ ಮ್ಯಾಲೆ. ಅಲ್ಲಿ ಹೋಗ್ ನೋಡೋಣ. ಇದೇನೋ ತಗೋಬೋದಂತ ನೋಡ್ರಿ. ಆಗತ್ತ ತಗೊಳಕ್ ಆಗಲ್ಲ.
ಅದಿಲ್ಲ, ಆ ಕಡೆ ಹೋಗು.
ಆಗಲ್ಲ ಅಷ್ಟೇ ಅದು.
ಬೇಸದ ಬೇಸಿಲ್ಲ, ವಾಪಸ್ ಮಾಡು.
ಕಾಫಿ ಕಾಫಿ
ಕಾಫಿನ.
ಚಂದ ಐತಿ. ಅದು ಕುಡಿದ್ಮೇಲೆ ಟೇಸ್ಟ್ ಬರುತ್ತೆ ನೋಡ್ರಿ. ಎಡ್ ಅನ್ಕಂದನ, ಒಂದೇ ಬಂದೈತಿ ಈ ಸತಿ ಬರ್ಗರ್.
ಇದು ಮೇಲೆ ಐಸ್ ಕ್ರೀಮ್ ಐತಿ, ಮೇಲೆ ಐಸ್ ಆಗ್ಯಾರ, ತಳಗೆಲ್ಲ ಕಾಫಿ ತರ ಐತಿ. ಸಾಕಾ ಏನ ಮನೆಗೋಮ್ಮ?
ಏನ್ ಸಾಕ ಮನಿಗ?
ತಿನ್ನೋ ಸಾಕಾ?
ಸಾಕು.
ತಿಂತೇನ.
ಬೇಡ.
ಆಕೆಗೆ ಇದನ್ನ ತಗೊಂಬಂದಿದ್ನೆ ಐಸ್ ಮತ್ತು ಕಾಫಿದು. ಅದನ್ನ ಒಲ್ಲೆ ಅನ್ನಕತ್ತಾಳ, ಇಷ್ಟ ಇಲ್ಲ ಅಂತ ಆಕೆಗೆ. ಬರ್ಗರ್ ಇನ್ನೊಂದು ಕೇಳಿದ್ಲು, ಇನ್ನೊಂದು ತೊಗೊಂಬಂದಿನಿ. ಸೊ ಭಾಳ ತಾತ್ ನಾವು ಬಂದು ಸಾನ್ವಿ ಅಳಕತ್ತಾಳಂತ ಆಕಿನ ಕರ್ಕೊಂಬರ್ತಿದ್ವಿ. ಕರ್ಕೊಂಬಂದ್ರೆ ಆಕಿ ವಿಡಿಯೋ ಮಾಡಕ್ಕೆ ಬಿಡ್ತಿದ್ದಿಲ್ಲ. ಮತ್ತೆ ಆಕಿ ಅಡೆಗಿದ್ದು ಒಡ್ಡಾಡಕ್ಕೆ ಹೋತಾಳ. ಹಂಗಾಗಿ ನಾವು ಆಕಿನ ಕರ್ಕೊಂಬರ್ಲಿಲ್ಲ. ಇವಾಗ ಅಳಕತ್ತಾಳ ಅಂತ ಫೋನ್ ಮಾಡಿದ್ರು. ಸೊ ಹೋಗ್ಬೇಕು, let's go, ಹೋಗೋಣ ಬರ್ರಿ.
ಕಡೆಗೂ ನಾನು ಇಷ್ಟಪಟ್ಟದ್ದು ಏನೇನು ಕೇಳಿನ ಅದನ್ನೆಲ್ಲ ಕೊಡಿಸ್ದ. ಅಂದ್ರೆ ಇಲ್ಲಿ ಏಷ್ಯಾಗ ನಂಗೆ ಭಾಳ ತಿರಕ್ಕಾಗೋರ್ದು, ತಲೆ ನೋಯಕತ್ಬಿಟ್ಟದ. ಅದ್ರಾಗ ಬೇರೆ ಅದು ಹಣ್ಣನ್ ಜ್ಯೂಸ್ ಬೇರೆ ತೊಗೊಂಬಂದ್ಬಿಟ್ಟಿದ್ನ. ಇವಾಗ ಮನೆಗೆ ಹೊಂಟೀವಿ. ನಮ್ಮ ಸಾನ್ವಿಗೆ ಬೇರೆ ಒಬ್ಬಾಕೆ ಬಿಟ್ಟು ಬಂದೀವಿ. ಮನೆಗೆ ಹೋಗಿ ಸಿಗಮ್. ಗೊತ್ತಿರಲಿಲ್ಲ ನನಗೆ ಪೈನಾಪಲ್.
ತಡಕ್ಕೆ ನಿನಗೆ ಕಮೆಂಟ್ ಏನಂತ ಹಾಕ್ಯಾರ ಅಂದ್ರೆ, ಇದ್ರಂಗೆ ಎಷ್ಟು ತಿಂಗಳು ಅಂತ ಹಾಕ್ಯಾರ. ಇವಾಗ ಎಷ್ಟು ತಿಂಗಳು, ಎಷ್ಟು ಮಂತ್ ಅಂತ ಕೇಳಾಕತ್ತಾರ.
ಈಗ 3 ತಿಂಗಳು, ಇನ್ನೂ 3 ತಿಂಗಳು ಕಂಪ್ಲೀಟ್ ಮುಗ್ದಿಲ್ಲ. ಈಗ 23ಕ್ಕೆ ಮುಗಿತಾವ.
23ನೇ ತಾರೀಕಿಗೆ. ಹ್ಞೂ.
ಮತ್ತು ಏನು ಅದೇ ಪೈನಾಪಲ್ ತಿನ್ನಬಾರ್ದು ಅಂತ ಕೇಳಿದ್ರಲ್ಲ, ಪೈನಾಪಲ್ ಗೊತ್ತಿಲ್ಲ ನಂಗೆ ತಿನ್ನಬಾರ್ದು ಅಂತ.
ಹ್ಞೂ.
ತಿಂದಿದ್ದೆ, ಅಂದ್ರೆ ಜಾಸ್ತಿ ಏನು ತಿಂದಿಲ್ಲ, ಸ್ವಲ್ಪನೇ ತಿಂದಿದ್ದೆ.
ಹ್ಞೂ.
ಫಸ್ಟ್ ಟೈಮ್ ತಿಂದೀನಿ ನಾನು, ಪೈನಾಪಲ್ಲೇ ತಿಂದಿರಲಿಲ್ಲ ಯಾವಾಗ.
ಹ್ಞೂ.
ತಿನ್ಬೇಕು ಅನಿಸ್ತಲ್ಲ, ಅದಕ್ಕೆ ಸ್ವಲ್ಪ ತಿಂದೀನಿ. ಗೊತ್ತಿರಲಿಲ್ಲ, ಹೇಳಿದ್ರೆ ತಿನ್ನಲ್ಲ ಇನ್ಮೇಲಿಂದ.
ಮತ್ತೇನಪ್ಪ ಅಂತಂದರೆ, ಇವಾಗ ಪ್ರೆಗ್ನೆಂಟ್ ಅದಿರಲ್ಲ, ಮನೆ ಚೇಂಜ್ ಮಾಡೋಕೆ ಹೋಗ್ಬೇಡ್ರು ಅಂತ ಹಾಕ್ಯಾರ ಒಬ್ಬ ಅಕ್ಕ.
ಮನೆ ಚೇಂಜ್ ಮಾಡಬಾರ್ದು.
ಚೇಂಜ್ ಮಾಡ್ಬಾರ್ದು ಪ್ರೆಗ್ನೆಂಟ್ ಇದ್ದಾಗ ಅಂತ ಹಾಕ್ಯಾರ.
ಈಗ ನಮಗೂ ಎಲ್ಲೂ ಮನೆ ಸಿಕ್ಕಿಲ್ಲ. ಈಗ ಚೇಂಜ್ ಮಾಡೋದು ಸ್ವಲ್ಪ ಕಷ್ಟನೇ ನಮ್ಗೆ. ಸದ್ಯಕ್ಕೆ ಅದ್ರ ಬಗ್ಗೆ ಟೆನ್ಷನ್ ತಗೊಲ್ಲ. ಯಾಕಂದ್ರೆ ನಾವು ಭಾಳ ಸತಿ ಹುಡ್ಕಾಡಿದ್ವಿ, ಎಲ್ಲಿ ಸಿಕ್ಕಿಲ್ಲ. ಏನೋ ನಮ್ಗೆ ಇದೇ ಮನಿನೇ ಇದು ಫಿಕ್ಸ್ ಆಗಿಬಿಟ್ಟೈತಿ. ಏನು ಮಾಡೋಕ್ಕಾಗಲ್ಲ, ನಾವು ಇಲ್ಲೇ ಇರ್ತೀವಿ.
ನೋಡಂಬ್ರಿ, ಸಿಕ್ಕರ ನಿಮ್ಗೆ ಹೇಳ್ತಿ, ತಿಳಿಸ್ತೀವಿ. ಅಂದರೆ ಇವಾಗ ಡೆಲಿವರಿ ಆಗ್ಬಿಟ್ಟು ಈಕಿದೆಲ್ಲ ಆದಮೇಲೆ ನಾವು ಮನೆ ಚೇಂಜ್ ಮಾಡೋದು.
ಮನೆ ಚೇಂಜ್ ಮಾಡೋಕ್ಕಾಗಲ್ಲ, ಅಲ್ಲಿಗಂಟ ಮನೆ ಚೇಂಜ್ ಮಾಡೋಕ್ಕಾಗಲ್ಲ. ನಮ್ಮ ಸಾನ್ವಿ ಡೆಲಿವರಿನೂ ಇಲ್ಲೇ ಆಗಿದೆ, ಈ ಡೆಲಿವರಿನೂ ಇಲ್ಲೇ ಆಗುತ್ತೆ.
ಹ್ಞೂ. ಹ್ಞೂ.
ನೋಡಮ್ರಿ ಮುಂದೆ ಹೆಂಗಾಗುತ್ತೆ ಹಂಗೆ.
ಹ್ಞೂ.
ಮತ್ತೇನು?